ನಮಸ್ಕಾರ, ರಾಶಿ ಫಲ 2023 ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವಿತಾ ಜೈನ್. ವರ್ಷಗಳು ಅದು ಹೇಗೆ ಕಳೆದು ಹೋಗುತ್ತೋ ಗೊತ್ತೇ ಆಗೋದಿಲ್ಲ. ಕಣ್ಣ ರೆಪ್ಪೆ ಮುಚ್ಚಿ ಬಿಡುವಷ್ಟರಲ್ಲಿ ವರ್ಷ ಕಳೆದೇ ಹೋಗುತ್ತೆ. ಆದ್ರೆ ಮತ್ತೆ ಹೊಸ ವರ್ಷ, ಮತ್ತೆ ಹೊಸ ಸಂವತ್ಸರಕ್ಕೆ ನಾವು ಮುನ್ನುಡಿಯನ್ನ ಬರಿತೇವೆ. ಮತ್ತೆ ಹೊಸ ವರ್ಷ ಬಂದಿದೆ, ಹೊಸತನ, ಹೊಸ ಹಾದಿ, ಹೊಸ ಗುರಿ, ಹೊಸ ಯೋಚನೆ, ಹೊಸ ಆಲೋಚನೆ, ಹೊಸ ಕನಸುಗಳು, ಹೀಗೆ ನೂರಾರು ಹೊಸತನಕ್ಕೆ ಮುನ್ನುಡಿ ಬರಿತಾ ಇರುವಂತಹ ಈ ಹೊಸ ವರ್ಷದ ಸಂದರ್ಭದಲ್ಲಿ ನಾವು ಯಾವ ರೀತಿಯಾಗಿ ಬದುಕಬೇಕು, ಅದೃಷ್ಟ ನಮ್ಮ ಪಾಲಿಗೆ ಯಾವ ರೀತಿಯಾಗಿರುತ್ತೆ, ನಾವು ಯಾವ ರೀತಿಯಾಗಿ ಯೋಜನೆಗಳನ್ನ, ಕನಸುಗಳನ್ನ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಹೀಗೆ ನೂರಾರು ಹೊಸ ಹೊಸ ರೆಸೊಲ್ಯೂಷನ್ಗಳನ್ನ ಇಟ್ಟುಕೊಂಡು ನಾವು ಹೊಸ ವರ್ಷವನ್ನ ಬರಮಾಡಿಕೊಳ್ತೀವಿ. ಅನೇಕ ಜಗತ್ತಿನ ರಾಷ್ಟ್ರಗಳಲ್ಲಿ ಈ ಒಂದು ಜನವರಿ 1 ಹೊಸ ವರ್ಷವನ್ನಾಗಿ ಆಚರಣೆ ಮಾಡ್ತಾರೆ. ನಾವು ಯುಗಾದಿಯನ್ನ ಆಚರಣೆ ಮಾಡ್ತೀವಿ ಹಿಂದೂ ಪಂಚಾಂಗದ ಪ್ರಕಾರ. ಹಾಗಾದ್ರೆ ಹೊಸ ವರ್ಷದ ವಿಶೇಷತೆಗಳು
ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಏನು? ಹೊಸ ವರ್ಷ 2023 ಯಾರ ಪಾಲಿಗೆ ಶುಭ, ಯಾರಿಗೆ ಏನಾದ್ರೂ ಸ್ವಲ್ಪ ಕಷ್ಟ ನಷ್ಟಗಳು ಆಗತ್ತಾ? ನೂರಾರು ಪ್ರಶ್ನೆಗಳು ನಿಮ್ಮಲ್ಲಿ ಇರಬಹುದು. ಹಾಗಾದ್ರೆ ಇಡೀ ಜಗತ್ತಿನಿಂದ ಹಿಡಿದು ನಮ್ಮ ಊರವರೆಗೂ ಆಗ್ತಾ ಇರುವಂತಹ ಬೆಳವಣಿಗೆಗಳು 2023ರಲ್ಲಿ ಏನಾಗಬಹುದು, ನಮ್ಮ ರಾಶಿ ಫಲಗಳಲ್ಲಿ ಏನೇನಿದೆ ವಿಶೇಷತೆ, ಇವೆಲ್ಲವನ್ನ ತಿಳಿಸಿಕೊಡುವ ಕಾರ್ಯಕ್ರಮವೇ ಈ ಹೊತ್ತಿನ ವಿಶೇಷ ರಾಶಿ ಫಲ 2023. ಹಾಗಾದ್ರೆ 12 ರಾಶಿಗಳ ಫಲಾಫಲಗಳ ಜೊತೆಗೆ ಜಗತ್ತಿನಲ್ಲಿ, ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಊರಲ್ಲಿ ಆಗುವಂತಹ ಬೆಳವಣಿಗೆಗಳು, ಪರಿಣಾಮಗಳು ಏನು ಅನ್ನೋದನ್ನ ತಿಳಿಸಿಕೊಡೋದಕ್ಕೆ ನಮ್ಮ ಜೊತೆ ಶ್ರೀ ಶೃಂಗೇರಿ ಶಾರದಾ ಪೀಠಂನ ಧರ್ಮಾಧಿಕಾರಿಗಳಾಗದೇ ಇರುವಂತಹ ಡಾಕ್ಟರ್ daivajna somayaji ಗುರೂಜಿ ಅವರಿದ್ದಾರೆ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ,
ನಮ್ಮೆಲ್ಲ ವೀಕ್ಷಕರಿಗೆ ಹೊಸ ವರ್ಷ ಹರ್ಷವನ್ನ ತರಲಿ, ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ ಗುರುಜಿ ನಿಮಗೂ ಹೊಸ ವರ್ಷದ ಶುಭಾಶಯಗಳು.
ತಮಗೂ ಕೂಡ.
ಗುರುಜಿ, ಹೊಸ ವರ್ಷ ಅಂದ್ರೆ ನಾವು ಈ ಕ್ಯಾಲೆಂಡರ್ ಪ್ರಕಾರ ಪ್ರತಿಯೊಬ್ಬರು ಒಂದೊಂದು ರೀತಿ ರೆಸೊಲ್ಯೂಷನ್ ಇಟ್ಕೊಂಡಿರ್ತಾರೆ, ಹೊಸತನ, ಹೊಸ ಕನಸುಗಳನ್ನ ಇಟ್ಕೊಂಡಿರ್ತಾರೆ. ಮೊದಲನೇದಾಗಿ ಹೊಸ ವರ್ಷವನ್ನ ನಾವು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಆಚರಣೆ ಮಾಡೋದಿಲ್ಲ. ಬಟ್ ಈ ವರ್ಷದಲ್ಲಿ ಯಾವ ರೀತಿಯಾಗಿ ಕ್ಯಾಲೆಂಡರ್ ನೋಡುವಂತಹ ಪದ್ಧತಿ ಇದೆ?
ಶ್ರೀ ಗುರುಭ್ಯೋ ನಮಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಹರಿ ಓಂ. ಸಮಸ್ತ ಕನ್ನಡ ಕುಲಕೋಟಿಗೆ, ಪ್ರೇಕ್ಷಕ ಪ್ರಭುಗಳಿಗೆ 2023ನೇ ಇಸ್ವಿಯ ಶುಭಾಶಯಗಳು, ಶುಭಕಾಮನೆಗಳು.
ತಮ್ಮೆಲ್ಲರಿಗೂ ಕೂಡ ಅತ್ಯಂತ ಆರೋಗ್ಯಪೂರ್ಣವಾದ, ತೃಪ್ತಿದಾಯಕವಾದ, ನೆಮ್ಮದಿಯಾದ, ಸಂತೃಪ್ತಿದಾಯಕವಾದಂಥ ಜೀವನ ತಮ್ಮದಾಗಲಿ ಅಂಥೇಳಿ ನನ್ನ ಆರಾಧ್ಯ ದೈವವಾದಂಥ ಶೃಂಗೇರಿ ಶಾರದಾಂಬೆಯ ಚರಣಕಮಲಗಳಲ್ಲಿ ತಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸ್ತೀನಿ. ಚತುರ್ಭುಜೆ ಚಂದ್ರಕಲಾವತಂಸೆ ಕುಚೋನ್ನತೆ ಕುಂಕುಮರಾಘಶೋಣೆ ಪುಂಡ್ರೇಕ್ಷುಪಾಶಾಂಕುಶಪುಷ್ಪಬಾಣಚಾಪಹಸ್ತೆ ನಮಸ್ತೆ ಜಗದೇಕ ಮಾತಃ. ಹರಿ ಓಂ. ತಮಗೂ ಕೂಡ 2023ನೇ ಇಸ್ವಿಯ ಶುಭಾಶಯಗಳು.
ಧನ್ಯವಾದಗಳು ಗುರೂಜಿ.
ಹಾಗೆ ಈ ಅತ್ಯಂತ ಜನಪ್ರಿಯ ಕನ್ನಡ ವಾಹಿನಿಯಾದಂತಹ ನ್ಯೂಸ್ 18ನ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಕೂಡ 2023ನೇ ಇಸ್ವಿಯ ಶುಭಾಶಯಗಳು, ಶುಭಕಾಮನೆಗಳು.